ನಿತ್ಯ ಪಂಚಾಂಗ ಪಠಣ. ದಿನಾಂಕ 31 ಜುಲೈ 2024. ವಾರ ಬುಧವಾರ. ಸಂವತ್ಸರ ಶ್ರೀ ಕ್ರೋಧಿನಾಮ ಸಂವತ್ಸರ. ಆಯನ ದಕ್ಷಿಣಾಯನ. ಋತು ಗ್ರೀಷ್ಮ ಋತು. ಮಾಸ ಆಷಾಢ ಮಾಸ. ಪಕ್ಷ ಕೃಷ್ಣ ಪಕ್ಷ. ತಿಥಿ ಏಕಾದಶಿ. ನಕ್ಷತ್ರ ರೋಹಿಣಿ ನಕ್ಷತ್ರ.
ವಾರ್ತೆಯ ಮುಖ್ಯಾಂಶಗಳು. ಪತ್ರಿಕೆ ಪ್ರಜಾವಾಣಿ. ಓದುತ್ತಿರುವವರು ಜಿ ಅಮೃತ ನಲಿಕಲಿ. ವಯನಾಡಿನಲ್ಲಿ ಮರಣ ಮೃದಂಗ. ಕ್ರೀಡಾ ಸುದ್ದಿ. ಒಲಿಂಪಿಕ್ಸ್ನಲ್ಲಿ ಮನು ಪದಕ ಡಬಲ್.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ರೈತ. ನಾನು ರೈತ ಮಹಿಳೆ. ಈ ದಿನ ನಾವು ಅನ್ನ ಬೆಳೆಯುವ ರೈತನ ಬಗ್ಗೆ ಗಾದೆ ಮಾತು ಹೇಳ್ತೀವಿ. ಮರ ಇದ್ದರೆ ಮಳೆ, ಮಳೆ ಇದ್ದರೆ ಖುಷಿ, ಖುಷಿ ಇದ್ದರೆ ರೈತ, ರೈತ ಇದ್ದರೆ ದೇಶ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ.
ತಗ್ಗು ಗದ್ದೆಗೆ ಮೂರು ಬೆಳೆ, ಎತ್ತರದ ಗದ್ದೆಗೆ ಒಂದೇ ಬೆಳೆ.
ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ? ಜೈ ಜವಾನ್ ಜೈ ಕಿಸಾನ್ ಈ ಮಾತನ್ನು ಯಾರು ಹೇಳಿದ್ದಾರೆ? ಜೈ ಜವಾನ್ ಜೈ ಕಿಸಾನ್ ಈ ಮಾತನ್ನು ಯಾರು ಹೇಳಿದ್ದಾರೆ? ಲಾಲ್ ಬಹದ್ದೂರ್ ಶಾಸ್ತ್ರಿ.
ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿ ನೋಡಲ್ಲಿ. ಹೇ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿಯ ನಿಯಮದವನು ಯೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.